ಸ್ಟಿಚ್ ಮಾಡಬೇಕು blouse ಡಿಸೈನ್ ಅಷ್ಟೇ ಇರಲಿ ರೆಡಿ.
ಹಾಯ್ ಹಲೋ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್, ನಾನಿವತ್ತು ಒಂದು ಹೊಸ ವ್ಲಾಗೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದು ಏನು ಹೇಗೆ ಅಂತ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಇವತ್ತು ಬಂದ್ಬಿಟ್ಟು ಸೋಮವಾರದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅವತ್ತು ಯಾವ ಥರ ಎಲ್ಲ ಆಯಿತು, ಏನೆಲ್ಲ ಆಯಿತು, ಏನು ಹೇಗೆ ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಬ್ಲೌಸಸ್ಸು ಎಲ್ಲ ಯಾವ ಥರ ಡಿಸೈನ್ ಸ್ಟಿಚ್ ಮಾಡಿದ್ದೀನಿ ಏನು ಅಂತ ಅದನ್ನು ಶೇರ್ ಮಾಡ್ತಾಯಿದ್ದೀನಿ. ಅವತ್ತು ಬಂದ್ಬಿಟ್ಟು ಅವತ್ತು ಹಿಂದಿನ ದಿನ ದೋಸೆಗೆ ಅಂತ ಹಾಕಿದ್ದೆ. ದೋಸೆಗೆ ಹಾಕಿದರೆ ಇನ್ನು ದೋಸೆ ಮಾಡಿದ್ರೆ ನನ್ನ ಮಗನಿಗೆ ಪಲ್ಯ ಬೇಕೇ ಬೇಕು ಅಂತ ಹೇಳ್ತಾನೆ. ಸರಿ ಅಂತ ಹೇಳ್ಬಿಟ್ಟು ದೋಸೆಗೆ ಅಂತ ಚಟ್ನಿ ಪಲ್ಯ ಮಾಡಿದ್ದೆ. ಮತ್ತು ಚಿತ್ರಾನ್ನನೂ ಮಾಡಿದ್ದೆ. ಅದು ನಮ್ಮವ್ರಿಗೂ ಆಗುತ್ತೆ ಮತ್ತು ನನ್ನ ದೊಡ್ಡ ಮಗನಿಗೂ ಆಗುತ್ತೆ ಅಂತ ಹೇಳಿಬಿಟ್ಟು ಅದನ್ನು ಮಾಡಿದ್ದೆ. ಹಾಗೆ ನಮ್ಮವ್ರಿಗೂ ಚಿತ್ರಾನ್ನ, ದೋಸೆ, ಚಟ್ನಿ ಪಲ್ಯ ಅದನ್ನು ಇಟ್ಟಿರ್ತೀನಿ. ನನ್ನ ಮಗ ಇಲ್ಲಿ ತಿಂದ್ಬಿಟ್ಟು ಒಂದು ದೋಸೆನ ದೊಡ್ಡವನು ತಿಂದು ಹೋಗ್ತಾನೆ. ಅಲ್ಲಿ ಬಾಕ್ಸ್ಗೆ ಅಂತ ಹೇಳಿದ್ರೆ ಅವನಿಗೆ ರೈಸ್ ಐಟಮೇ ಬೇಕು ಅಂತ ಕೇಳ್ತಾನೆ. ನೋಡಿ ಮಕ್ಕಳು ಎಲ್ಲ ರೆಡಿಯಾಗಿ ಹೋಗ್ತಾ ಇದ್ದಾರೆ. ಅವ್ರಿಗೂ ಇನ್ನು ಬೆಳಗ್ಗೆನೇ ಹೋಗ್ಬೇಕಲ್ವ. ಅವರೆಲ್ಲ ಹೋಗಿದ್ದಾದಮೇಲೆ ಒಂದು ಅರ್ಧ ಗಂಟೆ ಬಿಟ್ಕೊಂಡು ನಾನು ಕಸ ಎಲ್ಲ ಗುಡಿಸಿ ಮತ್ತು ಈ ಥರ ರಂಗೋಲಿ ಬಿಡಿಸಿದ್ದೀನಿ. ಅವತ್ತು ಸೋಮವಾರ ಅಲ್ವಾ, ಬೇರೆ ಡೇ ಆದ್ರೂ ಸುಮ್ಮನೆ ಇದ್ದೋದ್ರೂ ಈ ಸೋಮವಾರ ಮತ್ತು ಶುಕ್ರವಾರನೂ ರಂಗೋಲಿ ಹಾಕಲೇಬೇಕು, ಬಿಡಿಸ್ಲೇಬೇಕು. ಆ ಥರ ನೋಡಿ ಈ ಥರ ಸಿಂಪಲ್ಲಾಗಿ ಬಿಡಿಸಿದ್ದೀನಿ. ಯಾವ ಥರ ಇದೆ ಏನು ಹೇಗೆ ಅಂತ.
ಹಾಯ್ ಫ್ರೆಂಡ್ಸ್, ಇವಾಗ ಬಂದುಬಿಟ್ಟು ಒನ್ ಓ ಕ್ಲಾಕ್ ಆ ಥರ ಆಗ್ತಾಯಿದೆ. ಇನ್ನು ಬೆಳಿಗ್ಗೆ ಎಲ್ಲನೂ ನೋಡಿದ್ರಲ್ಲ, ಚಿತ್ರಾನ್ನ ಮಾಡಿದ್ದೆ, ಮತ್ತು ದೋಸೆ, ಪಲ್ಯ, ಚಟ್ನಿ ಮಾಡಿದ್ದೆ. ಚಿತ್ರಾನ್ನ ಚಟ್ನಿ ನನ್ನ ದೊಡ್ಡ ಮಗನಿಗೆ ಹಾಕ್ಕೊಟ್ಟೆ. ಹಾಗೆ ನಮ್ಮ ಯಜಮಾನ್ರು ಚಿತ್ರಾನ್ನ ಚಟ್ನಿ ಮತ್ತು ದೋಸೆ ಎಲ್ಲನೂ ತಿಂದು ಹೋಗಿದ್ದರು. ಇನ್ನು ನಮ್ಮ ಚಿಕ್ಕವನು ಇನ್ನು ನಮಗೆ ದೋಸೆ ಫೇವ್ರೇಟು, ದೋಸೆ ಚ ಚಟ್ನಿ ಮತ್ತು ಪಲ್ಯ. ಪಲ್ಯ ಇರಲೇಬೇಕು ಅಂತ ಹೇಳ್ಬಿಟ್ಟು ಅವನೇ ಮಾಡಿಸ್ಕೊಂಡು ಹೋದ. ಸರಿ, ಆ ಥರ ಎಲ್ಲ ಆಯಿತು. ಮತ್ತು ನೆಕ್ಸ್ಟು ಆಚೆ ಎಲ್ಲನೂ ಗುಡಿಸಿ ಕ್ಲೀನ್ ಮಾಡಿ ರಂಗೋಲಿ ಬಿಡಿಸಿ, ಹಾಗೆ ಎರಡು blouse ಸ್ಟಿಚ್ ಮಾಡಿದೆ. ಒಂದು ನೋಡು ಈ ಕಲರ್, ಈ ಈ ಕಲರ್ದು ಅದು ಸ್ಟಿಚ್ ಮಾಡೋಷ್ಟ್ರೊಳಗೆ ಇನ್ನು ಅವರು ಬಂದ್ರ ಅದು ಉಕ್ಸಾಕಿ ಅವ್ರಿಗೂ ಹಾಗೆ ಕೊಟ್ಬಿಟ್ಟೆ. ಅವರು ನೈಟಲ್ಲಿ ಫೋನ್ ಮಾಡಿದರು, ಅಂದರೆ ಲೇಟಾಗಿ ಕೊಟ್ಟಿರು ಅಂತ ಹೇಳಿ ಕೊಟ್ಟಿರ್ತಾರಲ್ವ, ನೈಟಲ್ಲಿ ಫೋನ್ ಮಾಡಿದರು, ಕೊಡ್ತೀಯಾ ನಾಳೆ ಎಲ್ಲಿ ಹೋಗಬೇಕು ಅಂತ ಹೇಳ್ಬಿಟ್ಟು. ಸರಿ ಅಂತ ಹೇಳ್ಬಿಟ್ಟು ನೈಟು ನೆನ್ನೆಲ್ಲ ಬ್ಲೌಸಸ್ ಹೊಲ್ದು ಏನೋ ಒಂಥರ ಇತ್ತು, ನೈಟಲ್ಲಿ ಇರೋಕ್ಕಾಗಲಿಲ್ಲ. ಅದು ನೆನ್ನೆ ಬೆಳಿಗ್ಗೆಯಿಂದನೂ ಸಾಯಂಕಾಲದವರೆಗೂ ಆ ಎರಡು ಡಿಸೈನ್ ಬ್ಲೌಸಸ್ನೇ ಸ್ಟಿಚ್ ಮಾಡ್ತಾನೇ ಇದ್ದೆ. ಈಗಾಗಲೇ ಶಾರ್ಟ್ ವೀಡಿಯೋಸ್ಗಳಲ್ಲಿ ಹಾಕಿದ್ದೀನಿ, ಹಾಗೆ ವಿಡಿಯೋದಲ್ಲಿನೂ ಹಿಂದಿನ ವಿಡಿಯೋದಲ್ಲಿನೂ ತೋರಿಸಿರ್ತೀನಿ. ಸಾರಿ, ಈ ಕೆಮ್ಮು ಬೇರೆ, ನೈಟಲ್ಲಿ ಅಷ್ಟು ಮಲ್ಕೋಬೇಕು ಅಂತ ಮಲ್ಕೊಂಡ್ರೂ ಒನ್ ಓ ಕ್ಲಾಕ್ವರೆಗೂ ಸಾರಿ ಒನ್ ಓ ಕ್ಲಾಕ್ವರೆಗೂ ನಿದ್ದೆನೇ ಬರಲಿಲ್ಲ. ಸರಿ, ಇನ್ನು ಬೆಳಗ್ಗೆನೇ ಸಿಕ್ಸ್ಗೆಲ್ಲ ಅಲಾರಮ್ ಇಟ್ಕೊಂಡಿದ್ದೆ. ಇನ್ನು ಸಿಕ್ಸ್ಗೆಲ್ಲ ಎದ್ದು ಇನ್ನು ಅದು ಚಟ್ನಿ ಪಲ್ಯ ಈ ಥರ ಎಲ್ಲ ಪ್ರಿಪೇರ್ ಮಾಡಬೇಕಲ್ಲ, ಎದ್ದಿದ್ದಾಯಿತು. ಇನ್ನೇನು ಮಾಡೋಕ್ಕೂ ಆಗೋದಿಲ್ಲ, ಮಾಡಲೇಬೇಕು. ಸರಿ, ಅದೆಲ್ಲ ಆಗಿದ್ದಾದಮೇಲೆ ರಂಗೋಲಿ ಎಲ್ಲ ಬಿಡಿಸಿ ಅದು ಒಂದು ಬ್ಲೌಸ್ನ ಸ್ಟಿಚ್ ಮಾಡಿ ಆವಾಗಲೇ ಅಂದು ಆವಾಗಲೇ ಕಟ್ ಮಾಡಿ ಸ್ಟಿಚ್ ಮಾಡಿದ್ದು. ಇದೂ ಅಷ್ಟೇ, ನಿನ್ನೆ ಸಾಯಂಕಾಲ ಕೊಟ್ಟು ಹೋಗಿದ್ದು, ಸಾರಿ, ಇದೂ ಅಷ್ಟೇ ಇದೂ ಅಷ್ಟೇ ನಿನ್ನೆ ಸಾಯಂಕಾಲ ಕೊಟ್ಟೋಗಿದ್ದಿದ್ದು. ಅದೂ ಅಷ್ಟೇ ಬೆಳಗ್ಗೆ ಕಟ್ ಮಾಡಿ ಇವಾಗ ಸ್ಟಿಚ್ ಮಾಡಿದೆ. ಯಾವ ಥರ ಸ್ಟಿಚ್ ಮಾಡಿದೆ ಏನು ಅಂತ ಹೇಳ್ಬಿಟ್ಟು ನಿಮಗೆ ಲೈವ್ನು ಹಾಕಿದ್ದೆ. ಇಷ್ಟ ಆಗಿದೆಯೋ ಇಲ್ವೋ ಗೊತ್ತಿಲ್ಲ, ಇದೇ ಫಸ್ಟ್ ಟೈಮ್ ಲೈವ್ ಮಾಡಿರೋದು. ಲೈವೂ ಹಾಕಿದ್ದೆ ಇದನ್ನು ಬ್ಲೌಸ್ನ ಸ್ಟಿಚ್ ಮಾಡೋದು ಎಲ್ಲನೂ. ಯಾವ ಥರ ಬಂದಿದೆಯೋ, ಎಷ್ಟು ಜನ ನೋಡಿರ್ತೀರ, ಲೈಕ್ ಮಾಡಿರ್ತೀರ ಗೊತ್ತಿಲ್ಲ. ಈ ಥರ ಅಂದರೆ ಪ್ಲೈನ್ ಬ್ಲೌಸೇ, ಇದೇನು ಡಿಸೈನ್ ಇಲ್ಲ, ಪ್ಲೈನ್ ಬ್ಲೌಸೇ. ಅವರು ಒಂದು ಗಂಟೆಗೆ ಬೇಕು ಅಂತ ಹೇಳಿದ್ರು, ಅದಕ್ಕೆ ಬೇಗ ಬೇಗ ಸ್ಟಿಚ್ ಮಾಡಿಬಿಟ್ಟೆ, ಆಗೋಯ್ತು. ಅದು ಸ್ಯಾರಿ ಪಾಲ್ಸು, ಇದು ಬ್ಲೌಸ್ ಒಂದು ಆಗೋಯ್ತು. ಇನ್ನೂ ಒಂದಿದೆ, ಅದೂ ಅಷ್ಟೇ ಟೂ ಓ ಕ್ಲಾಕ್ ಬರ್ ಬರ್ತೀನಿ ಅಂತ ಹೇಳಿದ್ದಾರೆ. ಈಗ ಒನ್ ಓ ಕ್ಲಾಕ್ ಆಗಿದೆ. ಅದೂ ಅಷ್ಟೇ ಬೇಗ ಬೇಗ ಕಟ್ ಮಾಡಿಕೊಂಡು ಬಂದು ಸ್ಟಿಚ್ ಮಾಡಿಬಿಡೋಣ ಬನ್ನಿ. ಮತ್ತು ಅದೂ ಅಷ್ಟೇ ಯಾವ ಥರ ಹೊಲಿತೀನಿ ಏನು ಅಂತ ತೋರಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ. ನೋಡಿ, ಇವಾಗ ಕಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ಮನೆಗೆ ಬಂದಿದ್ದೀನಿ. ನೋಡಿ, ಯಾವಾಗ ಎಲ್ಲ ಇದೆ ಅಂತದ್ದು. ನೋಡಿ, ಇದೊಂದು ಕಟ್ ಮಾಡಿ ಸ್ಟಿಚ್ ಮಾಡಿ ಕೊಟ್ಬಿಟ್ಟೆ, ಅವ್ರು ತೊಗೊಂಡು ಹೊಟ್ಟೋದ್ರು. ಮತ್ತು ಈ ಬ್ಲೌಸ್ದು ಇವಾಗ ಇದನ್ನು ಸ್ಟಿಚ್ ಮಾಡಬೇಕು. ಯಾವ ಥರ ಮಾಡ್ತೀನಿ ಏನು ಅಂತ ತೋರಿಸ್ತೀನಿ, ಹಾಗೆ ನೋಡ್ತಾಯಿರಿ. ಹಾಗೆ ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರ್ತೀರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಏನಾದರೂ ನನಗೂ ಒಂಥರ ಹೆಲ್ಪ್ ಆಗತ್ತೆ ಅಂತ ಹೇಳಿಬಿಟ್ಟು ಅಷ್ಟೇ. ನನ್ನ ಲೈಫ್ ಸ್ಟೈಲು ರೊಟೀನು ಯಾವ ಥರ ಇರುತ್ತೆ, ಏನು ಹೇಗೆ ಅಂತ ಹೇಳ್ಬಿಟ್ಟು ತೋರ್ಸೋಕ್ಕೂ ಟ್ರೈ ಮಾಡ್ತೀನಿ. ಬನ್ನಿ, ಇವಾಗ ಇದನ್ನು ಕಟ್ ಮಾಡಿ ಬೇಗ ಬೇಗನೆ ಸ್ಟಿಚ್ ಮಾಡಬೇಕು. ಇದು ಡಿಸೈನ್ಗೆಲ್ಲ ಬೇಕಾಗತ್ತೆ, ಅದಕ್ಕೆ ಒಂದು ಇಷ್ಟು ನೋಡಿ ಕಟ್ ಮಾಡ್ಕೋಬೇಕು. ಕೋಳಿ ಬರ್ತಾ ಇದೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಅವತ್ತು ಬೆಳಗ್ಗೆ ಈ ಥರ ಎಲ್ಲ ಆಯಿತು. ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಕೆಲಸ ಬರ್ತಾನೇ ಇತ್ತು. ಅವತ್ತಂತೂ ಫುಲ್ಲು ಬ್ಯುಸಿ ಆಗೋಗಿದ್ದೆ. ಒಂದು blouse ಸ್ಟಿಚ್ ಮಾಡಿಸ್ರೊಳಗೆ ಇನ್ನೊಬ್ರು ಕೇಳ್ತಾಯಿದ್ರು, ಇನ್ನೊಂದು ಸ್ಟಿಚ್ ಮಾಡಿಸ್ರೊಳಗೆ ಇನ್ನೊಬ್ರು ಕೇಳ್ತಾಯಿದ್ರು, ಆ ಥರ. ಇನ್ನು ಬೆಳಗ್ಗೆ ದೋಸೆ ಹಾಕಿದ್ದಾಗ ಇನ್ನು ಚಟ್ನಿ, ಅದಕ್ಕೆ ಪಲ್ಯನಂತೆ, ಅದು ಇದು ಎಲ್ಲ ಮಾಡೋದು, ಅದೂ ಬ್ಯುಸಿ ಆಗಿರುತ್ತೆ. ಈ ಥರ ಬೆಳಗ್ಗೆ ಎದ್ದಾಗಿಂದನೂ ಸಾಯಂಕಾಲದವರೆಗೂ ಇದೇ ಥರ ಇತ್ತು. ಗಜಿಬಿಜಿ ಗಜಿಬಿಜಿ ಅಂತ ಕೆಲಸಗಳಲ್ಲಿ ಬ್ಯುಸಿ ಆಗೋಗಿದ್ದೆ ನಾನು. ನೋಡಿ, ಎರಡು blouse ನ ಸ್ಟಿಚ್ ಮಾಡಿ ಕೊಟ್ಟಿದ್ದೆಲ್ಲ ಆಯಿತು. ಮತ್ತು ಇನ್ನೊಂದು blouse design ಹೊಲಿಬೇಕು ಇದನ್ನು. ಅದು ಅಷ್ಟೇ, ಅವರು ಸಡನ್ನಾಗಿ ಬಂದು ಕೇಳಿದ್ರು. ನೆಕ್ಸ್ಟ್ ಅಂದರೆ ಯಾವಾಗಾದರೂ ಲೇಟಾಗಿ ಕೊಡು ಅಂತ ಹೇಳಿದರು. ಮತ್ತು ಹೇಳ್ದೆ ಕೇಳದೆ ಸ್ಟಿಚ್ ಮಾಡಿದ್ದೀರಾ ಅಂತ ಬಂದರು. ಸರಿ, ಅಂದರೆ ಇನ್ನೂ ಇಲ್ವಲ್ಲ ನೀವು ಹೇಳಿಲ್ಲ ಅಂತ ಹೇಳಿದ್ರೆ, ಸರಿ ಒಂದು ಗಂಟೆಗಾದರೂ ಕೊಡಿ ಅಂತ ಹೇಳಿದರು. ಒಂದು ಗಂಟೆ ಎರಡು ಗಂಟೆ ಆ ಥರ ಅಂತ. ಸರಿ ಹೋಗಲಿ ಸ್ಟಿಚ್ ಮಾಡೋಣ, ಪಾಪ ಅವರೂ ಏನಾದರೂ ಆಸೆ ಪಟ್ಟಿರ್ತಾರೆ, ಅಯ್ಯೋ ಸ್ಟಿಚ್ ಬೇಕಾಗಿತ್ತಲ್ವ, ಕಟ್ಕೋಬೇಕಾಗಿತ್ತು ಅಂತ ಹೇಳಿಬಿಟ್ಟು, ಸರಿ ಅಂತ ಹೇಳ್ಬಿಟ್ಟು ಸ್ಟಿಚ್ ಮಾಡಿ ಕೊಡ್ತೀನಿ ಅಂತ ಹೇಳಿದೆ. ಇನ್ನೇನು ಮಾಡೋಕ್ಕೂ ಆಗೋದಿಲ್ಲ. ಇವಾಗ ಇರುಮುಡಿ, ಅಯ್ಯಪ್ಪ ಸ್ವಾಮಿ ಇರುಮುಡಿ ಟೈಮ್ ಅಲ್ವಾ, ಎಲ್ಲರೂ ಬರ್ತಾ ಇರ್ತಾರೆ, ಅರ್ಜೆಂಟಾಗಿ ಕೇಳ್ತಾ ಇರ್ತಾರೆ, ಸ್ಟಿಚ್ ಮಾಡಿ ಕೊಡಲೇಬೇಕಾಗತ್ತೆ. ನನಗೆ ಅದೊಂದು ಫೀಲು, ಕೊಡದೇ ಇದ್ದರೆ ಅಯ್ಯೋ ಪಾಪ ಹಾಕ್ಕೋಬೇಕಾಗಿತ್ತೇನೋ, ಎಷ್ಟು ಆಸೆ ಪಟ್ಕೊಂಡಿದ್ರು ಏನೋ ಅಂತ ಹೇಳಿ ಫೀಲ್ ಆಗುತ್ತೆ. ಅದಕ್ಕೋಸ್ಕರ ಕೇಳಿದ್ರೆ ನಾನು ಸ್ಟಿಚ್ ಮಾಡಿ ಕೊಡೋದು, ಎಷ್ಟೇ ಅರ್ಜೆಂಟ್ ಆಗಲಿ ಎಷ್ಟೇ ಕಷ್ಟ ಆದ್ರೂ ಅವ್ರಿಗೆ ಆ ಥರ ಅದೇ ಅವ್ರಿಗೆ ಸಿಚುವೇಶನ್ಗೆ ತಕ್ಕನಾಗೆ ಸ್ಟಿಚ್ ಮಾಡಿ ಕೊಟ್ಬಿಡ್ತೀನಿ. ಈ ಥರ ಇರುತ್ತೆ. ನಾವು ಹೋ ನೋಡಿದ್ರೆ ಅನ್ಎಕ್ಸ್ಪೆಕ್ಟೆಡ್ಡಾಗಿ ನಮಗೆ ಕೆಲಸಗಳನ್ನೋದು ಈ ಥರ ಬರ್ತಾ ಇರ್ತವೆ, ನಾವು ಅಂದ್ಕೊಂಡೇ ಇರೋವೆಲ್ಲನೂ. ಕೆಲವೊಂದು ಟೈಮಲ್ಲಿ ಹಾಗೇನೆ, ಕೆಲವೊಂದು ನಾವು ಅದು ಮಾಡಬೇಕು ಇದು ಮಾಡಬೇಕು ಹಾಗೆ ಹೀಗೆ ಅಂತ ಹೇಳಿದ್ರೆ ಏನೂ ಆಗೋದಿಲ್ಲ. ಕೆಲವೊಂದು ಈ ಥರ ಅಂದ್ಕೊಂಡೇ ಇದ್ದರೆ ಈ ಥರ ಎಲ್ಲನೂ ಆಗಿಬಿಡ್ತವೆ. ಅದೇ ಥರನೇ ಅಲ್ವಾ ಲೈಫ್ ಅನ್ನೋದು. ನಾನು ಅದೇ ಫಿಕ್ಸು, ಯಾವಾಗೂ ಅಂದರೆ ಇದು ಮಾಡಬೇಕು ಅದು ಮಾಡಬೇಕು ಅಂತ ಹೇಳಿ ಅಂದ್ಕೊಂಡ್ರೆ ಅದು ಯಾವುದೂ ಆಗೋದಿಲ್ಲ. ಈ ಥರ ಅಂದ್ಕೊಂಡೇ ಇರೋವಾಗ ಈ ಥರ ಎಲ್ಲನೂ ಅದಷ್ಟಕ್ಕೆ ಅದೇ ಆ ಥರ ಆಗ್ಬಿಡ್ತವೆ. ನಮ್ಮಕ್ಕ ಯಾವಾಗಲೂ ಹೇಳ್ತಾರೆ, ಪಾಸಿಟಿವ್ ಆಗಿ ಥಿಂಕ್ ಮಾಡು, ಈ ಥರ ಆಗಲ್ಲ ಆಗಲ್ಲ ಅಂತ ಹೇಳಬೇಡ ಅಂತ ಹೇಳಿ, ಆಗತ್ತೆ ಅಂತ ಹೇಳಿ ಅಂದ್ಕೊ ಅಂತ. ಎಷ್ಟೇ ಅಂದ್ಕೊಂಡ್ರು ಅದಕ್ಕೆ ಆಪೋಸಿಟ್ಟೇ ಆಗೋದು. ಅದಕ್ಕೆ ಏನು ಮಾಡೋಕ್ಕಾಗೋದಿಲ್ಲ. ಆ ಥರ ಯಾವ ಥರ ಆದರೆ ಆ ಥರ ಫ್ಲೋನಲ್ಲಿ ಹೊರಟೋಗ್ಬೇಕು ಅಷ್ಟೇ ಅಲ್ವಾ. ಬನ್ನಿ ಇವಾಗ ಸ್ಟಿ ಇದು ಕಟಿಂಗ್ ಎಲ್ಲ ಆಯಿತು. ಇವಾಗ ಹೋಗಿ blouse ನ ಬೇಗ ಬೇಗ ಸ್ಟಿಚ್ ಮಾಡಿಬಿಡೋಣ.
ನೋಡಿ, ಇದನ್ನು ಸ್ಟಿಚ್ ಮಾಡಿಕೊಂಡು ಬಂದುಬಿಟ್ಟೆ, ನೋಡಿದ್ರಲ್ಲ. ಇವಾಗ ಇನ್ನು ಇದನ್ನು ಸಾರಿ ಕಟ್ ಮಾಡ್ಕೊಂಡು ಬಂದೆ, ಇನ್ನು ಸ್ಟಿಚ್ ಮಾಡಬೇಕು.
ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಬಂದ್ಬಿಟ್ಟು ಫೋರ್ ತರ್ಟಿ ಫಾರ್ಟಿ ಟು ಆ ಥರ ಆಗಿದೆ. ಇಲ್ಲಿಗೆ ನೋಡಿ ಬ್ಲೌಸು, ಇದೊಂದು ಬ್ಲೌಸ್ ಡಿಸೈನ್ನ ಸ್ಟಿಚ್ ಮಾಡಿದೆ. ಇನ್ನು ಬೀಡ್ಸ್ ಸ್ಟಿಚ್ ಮಾಡಬೇಕು, ಎಲ್ಲ ಮಾಡಬೇಕು. ಇನ್ನೇನು ನಾರ್ಮಲಾಗಿ ಸ್ಲೀವ್ಸ್ ಇದೇ ಥರನೇ ಇಟ್ಟಿದ್ದೀನಿ. ಅಂದರೆ ಇವ್ರಿಗೆ ಇಟ್ಟಿಲ್ಲ, ಈ ಥರ ನಾರ್ಮಲ್ ಬಫು ಇಟ್ಟಿದ್ದೀನಿ. ಅದಕ್ಕೋಸ್ಕರ ಈ ಡಿಸೈನ್ ಅವ್ರಿಗಿಲ್ಲ ಅಂತ ಹೇಳ್ಬಿಟ್ಟು ಈ ಥರ ಹೊಲ್ದಿದ್ದೀನಿ. ನೋಡಿ ಇದು ಡಿಸೈನು ತುಂಬಾ ಚೆನ್ನಾಗಿ ಬಂದಿದೆ, ಡಬಲ್ ಕಲರ್ ಹಾಕಿ. ಇನ್ನೂ ಬೀಡ್ಸ್ ಹೊಲಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಇನ್ನು ಇನ್ನೇನು ಸಾಯಂಕಾಲ ಆ ಥರ ಆಗ್ತಾಯಿದೆಯಲ್ಲ, ಇವತ್ತು ಸೋಮವಾರ ಸಂತೆ ಬೇರೆ ಇರುತ್ತೆ, ಸಂತೆಗೂ ಹೋಗಬೇಕು, ಮತ್ತು ಸ್ನಾನನೂ ಮಾಡ್ಕೋಬೇಕು. ಅದಕ್ಕೆ ಇದಕ್ಕೆ ಹುಕ್ಸ್ ಹಾಕಿ ಹೊರ್ಟೋಗೋಣ. ಇನ್ನೇನು ಅವರು ಇವ್ ಬರ್ತಾರೋ ಇಲ್ವೋ ಇನ್ನು ಇವರು ಟೈಮೆಲ್ಲ ಆಗೋಗಿದೆ. ಇರಲಿ, ರೆಡಿ ಮಾಡಿಬಿಟ್ಟು ಹೊರ್ಟೋಗೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಅದೇ ಮತ್ತು ಲಾಸ್ಟಲ್ಲಿ ಫೋಟೋ ಹಾಕ್ತೀನಿ, ಹಾಗೆ ವಿಡಿಯೋನು ಮಾಡ್ಕೊತೀನಿ ಯಾವ ಥರ ಬರುತ್ತೆ ಏನು ಅಂತ ಹೇಳಿಬಿಟ್ಟು. ಈ ವಿಡಿಯೋ ಬರೋಷ್ಟರೊಳಗೇ ಶಾರ್ಟ್ ವಿಡಿಯೋಗಳಲ್ಲೇನು ಹಾಕ್ಬಿಟ್ಟಿರ್ತೀನಿ, ನೋಡಿ ಯಾವ ಥರ ಇದೆ ಏನು ಅಂತ. ನನಗಂತೂ ತುಂಬಾ ಇಷ್ಟ ಆಯಿತು, ನೀಟಾಗಿ ಕ್ಲೀನಾಗಿ ನೀಟಾಗಿ ಬಂದಿದೆ. ಇದನ್ನು ಬೀಡ್ಸ್ನ ಸ್ಟಿಚ್ ಮಾಡಿಬಿಟ್ಮೇಲೆ ತೋರಿಸ್ತೀನಿ ಯಾವ ಥರ ಇದೆ ಏನು ಅಂತ ಹೇಳಿಬಿಟ್ಟು. ಈ ಥರ ಆಯಿತು ನೋಡಿ. ಇದು ಥ್ರೆಡ್ಸು ಎಲ್ಲನೂ ಈ ಥರ ಇಟ್ಟಿದ್ದೀನಿ, ಮೂರು ಟೈಪ್ಸಲ್ಲಿ ಈ ಥರ ಬಂದಿದೆ. ಸ್ಯಾರಿ ಪಾಲ್ಸೂ ಹೊಲ್ದ್ಬಿಟ್ಟಿದ್ದೀನಿ, ಅದೂ ಆಗಿದೆ. ಇನ್ನು ಇದಕ್ಕೆ ಇಲ್ಲೊಂದು ಬೀಡ್ಸ್ ಸ್ಟಿಚ್ ಮಾಡಿಬಿಟ್ಟು ಇವುಗಳಿಗೆ ಬೀಡ್ಸ್ ಸ್ಟಿಚ್ ಮಾಡಿಬಿಟ್ರೆ ಇದ್ರ ಕತೆ ಆಗೋಯ್ತು. ಇನ್ನು ಮೇಲೆ ಏನಾದರೂ ಕೆಲಸ ನೋಡ್ಕೋಬೇಕು. ಕತ್ತೆಲ್ಲ ನೋವ್ತಾ ಇದೆ ಯಾಕೋ ಆ ಥರ. ಬನ್ನಿ ಇವಾಗೆ ಉಕ್ಸಾಕೋಣ. ನೋಡಿ ಫ್ರೆಂಡ್ಸ್, blouse design ಈ ಥರ ಬಂದಿದೆ. ಬೀಡ್ಸ್ ಎಲ್ಲ ಸ್ಟಿಚ್ ಮಾಡಿದ್ಮೇಲೆ ಈ ಥರ ಬಂದಿದೆ. ಯಾವ ಥರ ಇದೆ ಏನು ಅಂತ ಹೇಳಿಬಿಟ್ಟು ನೀವು ಕಾಮೆಂಟ್ ಮಾಡಿ. ನನಗಂತೂ ತುಂಬಾ ಇಷ್ಟ ಆಯಿತು. ನೋಡಿ, ಇದು ಅಷ್ಟೇ, ಈ ಥರ ಬೀಡ್ಸ್ನ ಹಾಕಿದ್ದೀನಿ, ಈ ಥರ ಬಂದಿದೆ ಫೈನಲಾಗಿ. ಇನ್ನು ಹೋಗಿ ಏನಾದರೂ ಕೆಲಸ ಮಾಡ್ಕೋಬೇಕು. ಇವಾಗ
ಇದೆಲ್ಲ ಆಗಿದ್ದಾದಮೇಲೆ ಹೋಗಿ ಸ್ನಾನ ಎಲ್ಲ ಮುಗಿಸಿ ಸಿಂಪಲ್ಲಾಗಿ ದೇವ್ರ ಪೂಜೆಯನ್ನು ಮಾಡಿದೆ. ನನ್ನ ಮಗ ಬರೋಷ್ಟರೊಳಗೆ, ನನ್ನ ಮಗ ಸಿಕ್ಸು ಆ ಥರ ಬರ್ತಾಯಿದ್ದಲ್ವ, ಅಷ್ಟರೊಳಗೆ ರೆಡಿ ಆಗಿಬಿಡೋಣ ಅಂತ ಹೇಳಿಬಿಟ್ಟು ದೇವ್ರ ಪೂಜೆ ಎಲ್ಲ ಮಾಡಿ ಇವಾಗ ಸಂತೆಗೇನು ಹೋಗಿ ಬಂದು ಮತ್ತು ಇನ್ನು ನೈಟಿಗೆ ಅಡುಗೆ ಕೆಲಸ ಎಲ್ಲ ಇರುತ್ತಲ್ವ, ಅದೂ ಮಾಡಿ ಮುಗಿಸಿದ್ದು ಎಲ್ಲ ಆಯಿತು. ಮತ್ತೇನು ವಿಡಿಯೋನ ಏನು ಮಾಡೋಕ್ಕೆ ಹೋಗಲಿಲ್ಲ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹೇಗಿದೆ ಏನು ಅಂತ ನಿಮ್ಮ ಅನಿಸಿಕೆಯನ್ನು ತಿಳಿ.